ಎಲ್ಲರಿಗೂ ನಮಸ್ಕಾರ. ಬಾದಾಮಿ, ಒಣಕೊಬ್ಬರಿ, ಗಸಗಸೆ ಹಾಕಿ ಮಾಡಿರೋ ಪಾಯಸ ಸೂಪರಾಗಿರುತ್ತೆ. ಇವತ್ತು ಗಸಗಸೆ ಪಾಯಸ ಮಾಡೋಣ ಅಂದ್ಬಿಟ್ಟು ನೋಡಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಣಕೊಬ್ಬರಿ ಮತ್ತು ಇದು ಹುರಿದಿರೋ ಅಕ್ಕಿ ಎರಡು ಸ್ಪೂನು, ಗಸಗಸೆ ಒಂದು ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಹಾಕ್ಕೋಬೋದು, ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು ಗಸಗಸೆ ನೀವು. ಮತ್ತು ಇಷ್ಟು ಬಾದಾಮಿನ ನೆನೆಸಿಟ್ಟು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಬಾದಾಮಿ ನಾನು ಜಾಸ್ತಿ ತೊಗೊಂಡಿದ್ದೀನಿ, ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಡ್ರೈ ಫ್ರೂಟ್ಸು ಗೋಡಂಬಿ ಮತ್ತು ದ್ರಾಕ್ಷಿ. ಮತ್ತು ಇದ್ರ ಜೊತೆಗೆ ನಾನು ಗೋಡಂಬಿನ ಸ್ವಲ್ಪ ನೆನೆ ಹಾಕ್ಕೊಂಡಿದ್ದೀನಿ, ರುಚಿಯಾಗಿರುತ್ತೆ ಗಸಗಸೆ ಪಾಯಸಕ್ಕೆ. ಇದನ್ನೆಲ್ಲ ರುಬ್ಕೊಂಡು ಬಂದು ಆಮೇಲೆ ತೋರಿಸ್ತೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಬಿಕೊಂಡು ಕಾಯೋಕ್ಕೆ ಇಟ್ಟಿದ್ದೀನಿ. ರುಬ್ಬಬೇಕಾದ್ರೆ ಏಲಕ್ಕಿನ ಅದ್ರ ಜೊತೆಗೆ ಹಾಕ್ಕೊಂಡು ರುಬ್ಬಿದ್ದೀನಿ. ಅದು ಕಾಯೋವರೆಗೂ ತಳ ಹತ್ತದೆ ಹಾಗೆ ಆಗಾಗ ತಿರುಕೊಳ್ತಾ ಇರಬೇಕು. ಈಗ ಕುದಿಯೋಕ್ಕೆ ಹತ್ತಿದೆ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು, ಮೀಡಿಯಮಾಗಿ ಇರಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸಕ್ಕರೆ ಆ್ಯಡ್ ಮಾಡಿ ಕೆಳಗೆ ಇಳಿಸ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಮೀಡಿಯಮಾಗಿ ಬೆಂದಿದೆ. ದ್ರಾಕ್ಷಿ ಗೋಡಂಬಿ ಕರಿದಿದ್ದೆ ನಾನು, ಕರಿದಿದ್ದನ್ನು ತುಪ್ಪದಲ್ಲಿ ಕರೆದು ಹಾಕಿದ್ದೀನಿ. ಹಾಕಬೇಕಾದ್ರೆ ವಿಡಿಯೋ ಸ್ಕಿಪ್ ಆಗಿಬಿಡ್ತು. ಸೊ ಈ ಥರ ನೋಡಿ, ಈ ಥರ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.